ಹಾಂ, ಕಾಲು ನೋವು ಶಿವು, ಕಾಲು ನೋವು ಆಗ್ತಾ ಇಲ್ಲ, ಆಗ್ತಾ ಇಲ್ಲ ನನಗೆ. ಬೇಗ ಕರ್ಕೊಂಡೋಗು ಆಸ್ಪತ್ರೆಗೆ. ಅಮ್ಮ ಅಮ್ಮ.
ಸರೋಜಾ, ಸರೋಜಾ, ಏನಾಯಿತು? ಎದ್ದೇಳು. ಯಾಕೆ ಕಾಲು ನೋವು ಕಾಲು ನೋವು ಅಂತಿದ್ದಲ್ಲ?
ಅಯ್ಯೋ, ಇಷ್ಟೊತ್ತು ಕಂಡಿದ್ದು ಕನ್ಸಾ?
ಏನು ಕನ್ಸು ಕಾಣ್ತಿದೆ? ಏನಾಯಿತು ನಿನ್ನ ಕಾಲ್ಗೆ? ಯಾಕೆ ಇಲ್ಲೇ ಮಲಗಿದ್ಯಾ? ರೂಮಲ್ಲಿ ಮಲಗದೆ ಇಲ್ಲಿ ಯಾಕೆ ಮಲಗಿದ್ಯಾ?
ಅಯ್ಯೋ, ನಾನು ಕಂಡಿದ್ದೆಲ್ಲ ಕನ್ಸಾ? ನೀವು ಇವಾಗ ಬಂದ್ರಾ?
ಹಾಂ, ಎಲ್ಲ ಕೆಲಸ ಮುಗಿಸ್ ಬಂದೆ.
ಸರಿ, ಹೋಗಿ ರೆಸ್ಟ್ ಮಾಡಿ, ಏನಿಲ್ಲ.
ಆರಾಮಾಗಿದ್ಯಾ?
ಹ್ಞೂ.
ಸರಿ, ಸ್ವಲ್ಪ ಕಾಫಿ ತಂದ್ಕೊಡು.
ಆಯಿತು. ಛೇ, ನಾನು ಕಂಡಿದ್ದೆಲ್ಲ ಕನ್ಸಾ? ನಿಜ ಅಂದ್ಕೊಂಡೆ. ಅಂದರೆ ಏನಾಗಬಾರ್ದು ಅಂದ್ಕೊಂಡಿದ್ನೋ ಅದೇ ಆಗೋಯ್ತಾ? ಛೇ, ಎಷ್ಟು ಕಷ್ಟಪಟ್ರುವೆ ನಾನು ಅಂದ್ಕೊಂಡಂಗೆ ಆಗಲೇ ಇಲ್ವಲ್ಲ. ಇದೆಲ್ಲ ನಿಜ ಅಂದ್ಕೊಂಡೆ, ನಿಜನೇ ಮಾಡಬಾರ್ದಿತ್ತ ಈ ಕನಸೆಲ್ಲನೂ. ನಾನು ಇಲ್ಲೇ ಕೂತಿದ್ದೆ, ಅದು ಯಾವಾಗ ನಿದ್ದೆ ಬಂತು? ಇಷ್ಟೊಂದು ನಿದ್ದೆ ಇಲ್ಲೇ ಎಚ್ಚರನೇ ಆಗ್ದಂಗೆ. ಕರ್ಮ ಕರ್ಮ. ಛೇ, ಹಿಂಗಾಗೋಯ್ತಲ್ಲ. ಇದೆಲ್ಲ ನಿಜ ಆಗಿದ್ರೆ ಎಷ್ಟು ಖುಷಿ ಆಗ್ತಿತ್ತು. ಕನ್ಸಾಗೋಯ್ತಲ್ಲ. ಇದೇ ಥರನೇ ಮಾಡಿದ್ರೇನೆ ಆಗ್ತಿತ್ತು. ಬರೀ ಸೋಲೆ ಆಯಿತು ನನಗೆ. ಏನತ್ತೆ ಬೆಳಗ್ಗೆ ಬೆಳಗ್ಗೆನೆ ಕೋಪ ಮಾಡ್ಕೊಂಡಿದ್ದೀರಾ? ಏನಾಯ್ತು? ಏನೋ ಕೆಟ್ಟ ಕನ್ಸು ಬಿದ್ದಿರಂಗಿದೆ. ಅಯ್ಯೋ ಪಾಪ, ನೀವು ಈ ಥರ ಸೋಲೋದನ್ನ ನನ್ನ ಕೈಲಿ ನೋಡೋಕ್ಕೆ ಆಗ್ತಿಲ್ಲ. ನನ್ನನ್ನು ತುಂಬ ದಡ್ಡಿ ಅನ್ಕೊಂಡಿದ್ದೀರಾ? ಏನೇ ನಿಂದು ಬೆಳಗ್ಗೆ ಬೆಳಗ್ಗೆನೆ? ಸುಮ್ಮನೆ ಹೋಗೋ, ತಲೆ ಕೆಡಿಸ್ಬೇಡ, ಮೊದಲೇ ಟೆನ್ಷನಲ್ಲಿದ್ದೀನಿ. ನಿಮ್ಮ ಟೆನ್ಷನ್ ಏನಂತ ನನಗೆ ಗೊತ್ತು ಬಿಡಿ. ರಾತ್ರಿ ಎಲ್ಲ ಒಳ್ಳೆ ನಿದ್ದೆ ಬಂತಾ? ಇಲ್ಲಿ ಯಾಕೆ ಮಲ್ಕೊಬಿಟ್ಟಿದ್ರಿ? ರೂಮ್ಗೆ ಹೋಗಿ ಮಲ್ಕೋಬೇಕಲ್ವಾ? ನಾನೆಲ್ಲಾದರೂ ಮಲ್ಕೋತೀನಿ, ನಿನಗೇನು? ಬಾಯಿ ಮುಚ್ಕೊಂಡು ಹೋಗಿ, ನಿಮ್ಮ ಮಾವ ಬಂದಿದ್ದಾರೆ, ಕಾಫಿ ಮಾಡಿಕೊಡು. ಹಾಂ, ನನಗೊಂದು ಕಪ್ ಕಾಫಿ ಬೇಕು. ಹ್ಞೂ ಆಯಿತು ಬಿಡಿ, ಹೋಗ್ಲಿ ಪಾಪ. ಸೊಸೆಯಾಗಿ ಅಷ್ಟಾದರೂ ಮಾಡ್ಕೊಡ್ತೀನಿ, ಇದೊಂದು ಟೈಮ್ ಅಷ್ಟೇ. ಫುಲ್ ಉರ್ಕೊಂಡು ಬ್ಲಾಸ್ಟ್ ಆಗಿದ್ದೀರಾ ಅಂತ. ಹಾಂ, ಇನ್ನೊಂದು ವಿಷಯ ಹೇಳೋದು ಮರ್ತೆ. ನೀವೇನಾದರೂ ಅಂದ್ಕೊಳ್ಳಿ, ನಿಮ್ಗೆ ಇಷ್ಟೊಂದು ನಿದ್ದೆ ಬರೋಕ್ಕೆ ಕಾರಣ ಏನು ಗೊತ್ತಾ? ರಾತ್ರಿ ತಂದ್ಕೊಟ್ನಲ್ಲ ಹಾಲು, ಅದರಲ್ಲಿ ನಿದ್ದೆ ಮಾತ್ರೆ ಹಾಕಿದ್ದೆ ಅತ್ತೆ. ಏನು ನಿದ್ದೆ ಮಾತ್ರೆನಾ? ನಿಂಗೇನು ತಲೆ ಕೆಟ್ಟಿದ್ಯಾ? ಅಷ್ಟು ಬುದ್ಧಿ ಇಲ್ವೇನೆ ತಲೆಯಲ್ಲಿ ನಿನಗೆ? ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಏನು ಗತಿ? ಓಹೋ, ನಾನು ಸಾಯಿಸ್ಬೇಕು ಅಂತ ಮಾಡಿದ್ಯಾ ನೀನು? ಬರಲಿ ನನ್ನ ಮಗ, ಅವನಿಗೆ ಹೇಳ್ತೀನಿ ನನಗೆ ಸ್ಲೀಪಿಂಗ್ ಟ್ಯಾಬ್ಲೆಟ್ ಹಾಕೊಟ್ಟಿದ್ದಾಳೆ ಅಂತ ಹೇಳ್ತೀನಿ. ಅವನೇ ಬಂದು ಉಗಿತಾನೆ ನಿನಗೆ. ಸುಮ್ಮನಿದ್ರೆ ಅತಿ ಆಗೋಯ್ತು ನಿಂದು. ಯಾಕೆ ಮಾತ್ರೆ ಹಾಕೊಟ್ಟೆ ನನಗೆ? ಯಾರಿಗೆ ಹೇಳಿ ಕೇಳಿ ಹಾಕ್ತೆ ನೀನು? ಬರಲಿ, ಎಲ್ಲರಿಗೂ ಹೇಳ್ತೀನಿ ನಾನು ನೀನು ಸಾಯಿಸ್ಬೇಕು ಅಂತ ಮಾಡಿದಾಳೆ ಹೆಂಗೆ ಅಂತ. ಅಯ್ಯೋ, ಜಾಸ್ತಿ ಯೋಚನೆ ಮಾಡಬೇಡಿ ಅತ್ತೆ, ನಿಮ್ಮನ್ನು ಸಾಯಿಸಿ ನನಗೇನಾಗಬೇಕಾಗಿಲ್ಲ. ಒಂದೇ ಒಂದು ಹಾಕಿದ್ದೆ ಅಷ್ಟೇ, ಅಷ್ಟಕ್ಕೆ ಇಷ್ಟೊಂದು ನಿದ್ದೆ ಮಾಡೋದ? ಹೋಗ್ಲಿ ಬಿಡಿ, ವಯಸ್ಸಾಗಿದೆ ಅಲ್ವಾ ನಿಂದು, ತುಂಬ ಅತಿ ಆಯಿತು. ಈ ಥರ ಆಗೋಂಗೆ ಮಾಡಿದ್ದೆ ನೀವು. ಹೆಂಗೋ ಗುಬ್ಬಚ್ಚಿ ಥರ ನೀವು ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡಿರ್ತೀನ, ಹೋಗ್ಲಿ ಬಿಡು ಅಂತ ಒಪ್ಕೊಂಡು ನನ್ನನ್ನು ಸೊಸೆ ಅಂತ ಒಪ್ಕೊಂಡಿದ್ರೆ ಏನಾಗ್ತಾಯಿತ್ತು? ನೀವೇ ಮೈ ಮೇಲೆ ಹೇಳ್ಕೊಂಡ್ರಿ ಎಲ್ಲನೂ. ಇವಾಗ ಅನ್ಭವಿಸಿ, ಬೇರೆ ದಾರಿ ಇಲ್ಲ. ನನಗೆ ಗೊತ್ತಾಗೇ ಇಷ್ಟೊಂದು ಅನುಭವಿಸಿದ್ದೀರಾ, ನಿಮ್ಮ ಮಗಂಗೆ ಗೊತ್ತಾದ್ರೆ? ಅಯ್ಯೋ ಪಾಪ, ಹೋಗ್ಲಿ ಬಿಡಿ, ನಿಮ್ಮ ಮಗಂಗೆ ಹೇಳೋದಿಲ್ಲ. ನನ್ನ ಕಣ್ಮುಂದೆ ನಿಂತ್ಕೊಬೇಡ, ಹೋಗಿ ಸುಮ್ಮನೆ. ನನಗೆ ನಿಮ್ಮ ಮುಖ ನೋಡ್ತಿರಕ್ಕೇನು ಆಸೆನಾ? ಏನೋ ಎಲ್ಲ ವಿಷಯ ಹೇಳೋಣ ಅಂತ ಬಂದೆ. ಮಾವ ಹೇಳಿದ್ರು ಏನೋ ಕನ್ವರ್ಸ್ತಿದ್ರು ಅಂತ. ಏನು ಕನ್ಸತ್ತೆ ನನಗೂ ಹೇಳಿ. ಬಾಯಿ ಮುಚ್ಕೊಂಡು ಹೋಗ್ತೀಯೋ ಇಲ್ವೋ ಇವಾಗ? ಹೋಗ್ಲಿ ಬಿಡಿ, ಹೋಗ್ತೀನಿ. ತುಂಬ ಉರ್ಕೊಂಡಿದ್ದೀರಾ, ನೀವು ಅನ್ಕೊಂಡಂಗೆ ಏನೂ ಆಗ್ತಿಲ್ಲ ಅಂತ ಅಲ್ವಾ? ನಿಮ್ಮ ಟೆನ್ಷನ್ ಕಮ್ಮಿ ಮಾಡೋಕ್ಕೆ ಕಾಫಿ ತರ್ತೀನಿ. ಅಷ್ಟು ಕೊಬ್ಬೆಯೊಳಗೆ ಅಲ್ಲ, ಇವಳೇನ ಅವಳು? ಇಲ್ಲ, ಇವಳ ರೂಪದಲ್ಲಿ ಬೇರೆ ಯಾರಾದರೂ ಬಂದ್ಬಿಟ್ಟಿದ್ದಾರೆ ಹಿಂಗೆ? ಅವಳು ಇಷ್ಟೊಂದು ಚುರುಕಾಗಿರೋಕೆ ಹೆಂಗೆ ಸಾಧ್ಯ? ತುಂಬ ಹುಷಾರಾಗಿರ್ಬೇಕು ಇವಳ ಹತ್ರ. ಈ ಸ್ವಾತಿನೋ ಏನೋ ಅರ್ಥ ಮಾಡ್ಕೊಳ್ದೆ ಹೊರಟೋದ್ಲು. ಅವಳಾದರೂ ಇದ್ದಿದ್ರೆ ಏನಾದರೂ ಐಡಿಯಾ ಕೊಡ್ತಿದ್ಲು. ಅವಳು ಹೊರಟೋಗಿದ್ದಾಳೆ. ಇವಾಗೆಲ್ಲ ನನ್ನ ವಿರುದ್ಧನೇ ಇದೆ. ಏನು ಮಾಡಿ ಸಾಯ್ಲಿ, ಏನಾದರೂ ಮಾಡಿಬಿಡ್ತೀನಿ ಅಂತ ನಿದ್ದೆ ಮಾತ್ರ ಕೊಟ್ಟಿದ್ದಾಳ. ಅವಳು ನನಗಿಂತ ಒಂದು ಹೆಜ್ಜೆ ಮುಂದೆನೇ ಇದ್ದಾಳೆ. ಯಾವುದಕ್ಕೂ ಹತ್ರ ತುಂಬ ಹುಷಾರಾಗಿರ್ಬೇಕು. ಈ ವಿಷಯ ಶಿವುಗೆ ಹೇಳ.
ನಮ್ಮ ತಾನೇ ಹೇಳಿದ್ರೆ ಇಲ್ಲ ಇಲ್ಲ ಹೇಳ್ದೆ ಇರೋದೇ ಒಳ್ಳೇದು. ಅವಳು ಯಾಕೆ ಈ ರೀತಿ ಮಾಡ್ತಾಳೆ ಅಂತ ಅವಳು ಗೊತ್ತಾದರೆ ಆಮೇಲೆ ನನ್ನ ವಿಷಯನೂ ಹೊರಗೆ ಬಂದ್ಬಿಡುತ್ತೆ. ಇಲ್ಲ ಇಲ್ಲ ಬೇಡ, ಹೇಳೋದು ಬೇಡ. ನನ್ನ ಬುದ್ಧಿಗೆ ಏನಾಗಿದೆಯೋ, ತಲೆ ಕೆಲಸನೇ ಮಾಡ್ತಿಲ್ಲ. ಎಷ್ಟೊಂದು ಪ್ಲ್ಯಾನ್ ಮಾಡ್ತಿದ್ದೆ, ಎಲ್ಲ ಸಕ್ಸಸ್ ಆಗಿದೆ. ಈ ಹಳ್ಳಿ ಗುಗ್ಗುನ ಕುಣ್ಸೋಕ್ಕಾಗ್ತಿಲ್ವಲ್ಲ ನನ್ನ ಕೈಲಿ. ಆ ವಿಡಿಯೋ ಹೆಂಗಾದ್ರೂ ಮಾಡಿ ಡಿಲೀಟ್ ಮಾಡಬೇಕು. ಸ್ವಾತಿ ಬೇರೆ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ದಾಳೆ. ಫೋನ್ ಮಾಡಿ ಕರೆಯೋಣ, ಅವಳಿದ್ರೆ ನಂಗೆ ಆನೆ ಬಲ ಇದ್ದಂಗೆ. ಇವ್ರು ಯಾಕೆ ಕಾಲ್ ಮಾಡ್ತಿದ್ದಾರೆ? ಮಾಮಿಲ್ಲ ಮಾಮಿಲ್ಲ ಅಂತ ನಾನು ಎಷ್ಟು ಆಸೆ ಆಗಿದ್ದೆ. ಆ ಬಿಕಾರಿ ಮುಂದೆ ಇಬ್ಬರು ಸಮ ಅಂತ ಹೇಳ್ಬಿಟ್ರಲ್ಲ, ಎಷ್ಟು ಹರ್ಟ್ ಆಗಿದೆ ನನಗೆ. ಮತ್ತೆ ಕಾಲ್ ಮಾಡ್ತಿದ್ದೀರಾ? ಹ್ಞೂ, ನಾನು ರಿಸೀವ್ ಮಾಡಲ್ಲ. ಇವಳು ಯಾಕೆ ಫೋನೇ ರಿಸೀವ್ ಮಾಡ್ತಿಲ್ಲ? ಇಷ್ಟು ಸಲ ಫೋನ್ ಮಾಡ್ತಾರೆ, ರಿಸೀವ್ ಮಾಡಿಲ್ಲ ಅಂದರೆ ಗೊತ್ತಾಗಲ್ವಾ? ಪಿಕ್ ಮಾಡು ಸ್ವಾತಿ, ಕಾಲ್ ಪಿಕ್ ಮಾಡು. ಯಾಕೆ ಮಾಮಿಲ್ಲ, ಏನಕ್ಕೆ ಎಷ್ಟೊಂದು ಸಲ ಕಾಲ್ ಮಾಡ್ತಿದ್ದೀರಾ? ಸ್ವಾತಿ, ನನ್ನ ಮಾತು ಕೇಳು ಸ್ವಾತಿ. ಏನು ಕೇಳೋದು, ಎಲ್ಲನೂ ಕೇಳಿಸ್ಕೊಂಡೇ ಬಂದಿದ್ದೀನಿ. ಏನಮ್ಮ ನೀನೇ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಇನ್ಯಾರು ಅರ್ಥ ಮಾಡ್ಕೋತಾರೆ ಹೇಳು? ಹೋಗಿ ಮಾಮಿಲ್ಲ, ನಂಗೆ ಇಷ್ಟು ಹರ್ಟ್ ಆಗಿದೆ ಅಂತ ಗೊತ್ತಾ ನಿಮಗೆ? ಕಾಲ್ನ ರಿಸೀವ್ ಮಾಡಬಾರ್ದು ಅನ್ಕೊಂಡೆ. ಏನಕ್ಕೆ ಪದೇ ಪದೇ ಫೋನ್ ಮಾಡ್ತಿದ್ದೀರಾ? ನಾನಂತೂ ಆ ಮನೆಗೆ ಬರಲ್ಲ. ಫೋನ್ ಮಾಡಬೇಡಿ, ಏನು ಮಾಡಬೇಡಿ. ಕಾಂತರಾಜ್ ಕೂಡ ಇಲ್ಲೇ ಬಂದಿದ್ದಾನೆ, ಅವನು ಕಳ್ಸಲ್ಲ. ನಿಮಗೆ ಆ ಸೊಸೆ ಮಗನೇ ಹೆಚ್ಚಲ್ವಾ ನಮಗಿಂತ? ಅವ್ರ ಮುಂದೆ ಅವಳೇ ಹೇಳ್ದಂಗೆ ಕುಣಿತೀರಾ. ನನಗೆ ಎಷ್ಟು ಅವಮಾನ ಆಯಿತು. ದೊಡ್ಡ ಬಿಸ್ನೆಸ್ ಮ್ಯಾನ್ ಮಗಳು ನಾನೆಲ್ಲಿ, ಆ ಯಾವುದೋ ಹಳ್ಳಿಕೇರಿಯಿಂದ ಬಂದಿರೋ ಬಿಕಾರಿಯಲ್ಲಿ. ಅವಳ ಮುಂದೆ ನಂಗೆ ಇನ್ಸಲ್ಟ್ ಮಾಡಿಬಿಟ್ರಿ. ನಾನು ನಿಮ್ಮಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಒಂದು ವಿಡಿಯೋ ಇಟ್ಕೊಂಡು ಎದುರಿಸ್ತಿದ್ದಾಳೆ ಅಂತ ಹಿಂಗೆಲ್ಲ ಮಾಡ್ತೀರಾ? ನಾನು ಹೇಳಿದ್ದೆ ತಾನೇ ವಿಡಿಯೋ ಡಿಲೀಟ್ ಮಾಡ್ತೀನಿ ಅಂತ. ವೆಯ್ಟ್ ಮಾಡಬೇಕಿತ್ತು, ಅವಳು ತಾಳಕ್ಕೆ ಏನಕ್ಕೆ ಕುಣಿತಿದ್ದೀರಾ? ಹೆಂಗಾದ್ರೂ ಮಾಡ್ಕೊಳ್ಳಿ, ನಾನಂತ ಮನೆಗೆ ಬರಲ್ಲ, ಫೋನ್ ಮಾಡಬೇಡಿ. ಹಿಂಗಂದ್ರೆ ನನ್ನ ಪರಿಸ್ಥಿತಿ ಹೆಂಗಮ್ಮ? ಏನು ಗೊತ್ತಾ ಸ್ವಾತಿ, ತುಂಬ ಬುದ್ಧಿವಂತೆ ಆಗ್ಬಿಟ್ಟಿದ್ದಾಳೆ ಅವಳು. ಅವಳ ಮುಂದೆ ಬರೀ ಸೋಲ್ತಾನೇ ಇದ್ದೀನಿ ನಾನು. ಹೆಂಗೆ ಬುಗ್ರಿ ಬುಗ್ರಿ ಥರ ಆಡಿಸಿದಾಳೆ ನನಗೆ ಗೊತ್ತಾ? ನೀನಾದ್ರೂ ನನ್ನ ಜೊತೆ ಇರ್ತೀಯಾ ಅಂದರೆ? ಇಲ್ಲ ಮಾಮಿಂದ, ನಿಮ್ಗೆ ಹೇಳ್ತಿಲ್ವಾ ನಾನಂತರ ಬರಲ್ಲ ಅಂತ? ಇದ್ದಾಳಲ್ಲ ಅವಳೆ, ಅವಳ ಜೊತೆನೇ ಚೆನ್ನಾಗಿರಿ. ಏನಮ್ಮ ನೀನು ಅರ್ಥನೇ ಮಾಡ್ಕೊಳಲ್ವಲ್ಲ. ಅವಳು ಮತ್ತೆ ನನ್ನ ಕೈ ಯಾರನ್ನೇ ಆ ಸ್ವಾಮೀಜಿ ಕರೆಸಿ ಒಂದು ನಿಜ ಹೇಳಿಸ್ಬಿಟ್ಲು. ಯಾವ ದೋಷನೂ ಇಲ್ಲ, ಇವಾಗೆಲ್ಲ ಸರಿಯಾಗಿದೆ ಅಂತ ರಾತ್ರಿ ಫಸ್ಟ್ ನೈಟ್ ಕೂಡ ಆಗೋಯ್ತು ಅವ್ರದ್ದು. ಈಗ ಗೊತ್ತಾಯ್ತಾ ನನ್ನ ಬೆಲೆ ಏನಂತ? ನಾನಿದ್ದಿದ್ರೆ ಇಷ್ಟೆಲ್ಲ ಆಗಕ್ಕೆ ಬಿಡ್ತಿದ್ನಾ? ಅಷ್ಟೇ ಅಲ್ಲಮ್ಮ, ನಂಗೆ ರಾತ್ರಿ ನಿದ್ದೆ ಮಾತ್ರನೂ ಕೊಟ್ಬಿಟ್ಟಿದ್ದಾಳೆ, ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿದ್ದೀನಿ. ಯಾವ ಪ್ಲ್ಯಾನ್ ಮಾಡೋಕ್ಕೂ ಆಗಲಿಲ್ಲ. ಇಷ್ಟು ಫೂಲ್ ಆಗ್ತಿದ್ದೀರಾ ಮಮ್ಮಿಲ್ಲ ನೀವು? ಇದೆಲ್ಲ ಬೇಕಿತ್ತಾ ನಿಮಗೆ? ನನ್ನ ಮಾತು ಕೇಳೋದೇ ಇಲ್ಲ. ನೀನಿದಿದ್ರೆ ಒಳ್ಳೊಳ್ಳೆ ಐಡಿಯಾಸ್ ಆದರೂ ಕೊಡ್ತಿದ್ದೆ. ಇವಾಗ ನನ್ನ ಬೆಲೆ ಅರ್ಥ ಆಗ್ತಿದೆ ಅಲ್ವಾ ನಿಮಗೆ? ಅದಕ್ಕೆ ಅಮ್ಮ ಬಂದ್ಬಿಡು. ಇಲ್ಲ ಮಮ್ಮಿಂದ, ಮಮ್ಮಿಗೆ ಈ ಥರ ಎಲ್ಲ ಆಯಿತು ಅಂತ ಹೇಳಿದ್ದೀನಿ. ಅವ್ರು ಇನ್ನು ಯಾವುದೇ ಕಾರಣಕ್ಕೂ ಅಲ್ಲಿ ಹೋಗಬೇಡ ಅಂತಿದ್ದಾರೆ. ಇವಾಗ ನಾನು ಬರ್ತೀನಿ ಅಂದ್ರೂ ಕಳ್ಸಲ್ಲ ಅವರು. ಹಂಗಂದ್ರೆ ಹೆಂಗೆ ಹೇಳು? ನಾನು ಒಬ್ಳೆ ಅವಳದು ಕೊಬ್ಬುರೇಕಾಗಲ್ಲ, ನೀನು ನನ್ನ ಜೊತೆ ಇರಬೇಕು. ರಾತ್ರಿ ಕನ್ಸು ಕೂಡ ಬಿದ್ದಿತ್ತು ಗೊತ್ತಾ? ಅವ್ರು ಮೊದಲನೇ ರಾತ್ರಿ ತಡಿಬೇಕು ಅಂತ ಕಾಲು ಮುರ್ಕೊಳ್ಳಂಗೆ ನಾಟ್ಕಾಡ್ದೆ. ಶಿವ ಬಂದು ಹಾಸ್ಪಿಟ್ಲು ಕರ್ಕೊಂಡು ಹೋಗಂಗೆ ಕನ್ಸು ಬಿದ್ದಿತ್ತು ಗೊತ್ತಾ ಸ್ವಾತಿ? ಬರೀ ಕನಸು, ನಾನಿದ್ರೆ ನನ್ಸು ಮಾಡ್ತಿದ್ನೇನೋ ಅದನ್ನ. ಏನು ಮಾಡೋದು, ನಿದ್ದೆ ಮಾತ್ರ ಯಾಕೆ ಮಲಗಿಸ್ಬಿಟ್ಟಿದ್ಲು. ಏ ಸ್ವಾತಿ, ಯಾರ ಜೊತೆ ಮಾತಾಡ್ತಿದ್ಯಾ? ಮಾಮಿಲ್ಲ ಫೋನ್ ಮಾಡಿದ್ದಾರೆ. ಹೇಗೆ ಮಾತಾಡ್ತೀಯಾ? ಕಟ್ ಮಾಡು. ಛೇ, ಕಾಲ್ ಕಟ್ ಮಾಡ್ಬಿಟ್ಲಲ್ಲ. ಅವ್ರ ಮಮ್ಮಿ ಬಿಡಲ್ಲ ಅನ್ಸುತ್ತೆ. ಮನೆಗೆ ಹೋಗಿ ಸಮಾಧಾನ ಮಾಡಿ ಕರ್ಕೊಬರ್ಬೇಕು. ಏನತ್ತೆ, ಒಂದೇ ಜಾಗದಲ್ಲಿ ಕೂತ್ಕೊಂಡು ಬೋರ್ ಆಗಲ್ವಾ ನಿಮಗೆ? ನಿನ್ನೆಯಿಂದ ಕೂತಿದ್ದ ಜಾಗದಲ್ಲೇ ಕೂತಿದ್ದೀರಪ್ಪ. ಹೋಗಿ, ಮನೆ ಕೆಲಸ ಎಲ್ಲ ನಿಮಗೋಸ್ಕರ ಕಾಯ್ತಾ ಇದೆ, ಎಲ್ಲ ಕೆಲಸ ಮುಗಿಸ್ಬಿಡಿ. ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಏ ಅತ್ತೆ, ಇಷ್ಟೊಂದು ಗೋಳಿಕೋಬಾರ್ದು ಕಣೆ. ನೀವು ಮಾತ್ರ ಸೊಸೆನ ಗೋಳಿಕೋಬೋದಾ? ನೀವು ಮಾಡಿದ್ದೆ ನಾನು ಮಾಡ್ತಿರೋದು. ಹ್ಞೂ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ, ಸುಮ್ಮನೆ ಕೂತಿದ್ದ ಜಾಗದಲ್ಲೇ ಕೂತ್ಕೋಬೇಡಿ. ಏನು ಡೈಲಿ ಹೇಳ್ತಿರ್ಬೇಕಾ ಕೆಲಸ ಮಾಡುವಂತ? ಬೇಗ ಬೇಗ ಮುಗಿಸಿ. ಹ್ಞೂ, ಇವಳಜ್ಜಿ ಅವಾಗವಾಗ ಬಂದು ಬಂದು ನನ್ನ ತಲೆ ಕೆಡ್ಸೋಗ್ತಾಳೆ. ಈ ಸ್ವಾತಿನೋ ಅವ್ರ ಮನೆಗೆ ನಾನೇ ಹೋಗ್ತೀನಿ. ಎಲ್ಲ ಕೆಲಸನೂ ಹೆಂಗಪ್ಪ ಮಾಡಲಿ? ಮನೆ ಕೆಲಸದವರಾರು ಇಟ್ಕೋಬೇಕತ್ತಾಗೆ. ಇವಳು ಕಾಟ ತಡೆಯೋಕ್ಕಾಗ್ತಿಲ್ಲ ನನಗೆ. ಏನು ಟಾರ್ಚರ್ ಕೊಡ್ತಾಳೆ. ಹಿಂಗಾದ್ರೂ ಮಾಡಿ ಆ ವಿಡಿಯೋ ಡಿಲೀಟ್ ಮಾಡಿದ್ರೆ ನಿನ್ಗೈತೆ ಕಣೆ. ಮೊದಲು ಸ್ವಾತಿನ ಕರ್ಕೊಂಬರ್ತೀನಿ.